ಜನನೀ ಭಾರತ ಜನನೀ, ನಮ್ಮವಳಿ ಭಾರತ ಜನನೀ, ಈಕೆಯಮ್ಮ ಜೀವನ ನಳಿನಿ, ನಮ್ಮವಳಿ ಭಾರತ ಜನನೀ, ಈಕೆಯಮ್ಮ ಜೀವನ ನಳಿನಿ. ನಿನ್ನ ನಾಮವನೆ ಪಾಡುವೆವು, ನಾವಿದನೊಂದನೆ ಬೇಡುವೆವು.
ಈ ನಿವಾಸದಲ್ಲಿ, ಗೋವಿಂದ ಪೈಗಳ ನಿವಾಸದಲ್ಲಿ ಮಂಜೇಶ್ವರದ ನಿವಾಸಿಯಾಗಿರುವಂತಹ ಗಣೇಶ್ ನಾಯಕ್ ಅವರ ಪುಸ್ತಕವನ್ನು ಇದೇ ಭೂಮಿಯಲ್ಲಿ ಬಿಡುಗಡೆ ಮಾಡ್ತಿರುವುದು ನಿಜಕ್ಕೂ ಖುಷಿ ನೀಡಿದೆ ಮತ್ತು ಅವರು ಆರಿಸಿಕೊಂಡ ಕ್ಷೇತ್ರ ಕೂಡ ಸರಿಯಾಗಿಯೇ ಇದೆ ಅನ್ನೋದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಿನ್ನ
ಗಣೇಶ್ ಪ್ರಸಾದ್ ಬರೆದಂತಹ ಚಿಲ್ಲ ಈಗ ನಾನು ನೋಡಿದ್ದು.
ಗಣೇಶ ಪ್ರಸಾದ್ ಅವರು ಸಪ್ತಮುಖಿ ಭಾವಲಹರಿ ಅಂತ ಹೇಳ್ಬೋದು. ನಾನು ಅವರನ್ನು ಗುರುತಿಸಿದ್ದು ಹಾಗೆ. ಅವರ ಭಾವನೆಗಳು, ಅವರ ವಿಚಾರಗಳು, ಅವರ ಚಿಂತನೆಗಳು ಇದೆಲ್ಲ ಸಪ್ತಮುಖಿ ಭಾವದ ಲಹರಿ ಅಂತ. ಯಾಕಂದ್ರೆ ಅವರೊಬ್ಬ ಕವಿ, ಅವರೊಬ್ಬ ಕಾದಂಬರಿಗಾರ, ಅವರೊಬ್ಬ ಕತೆಗಾರ, ಅವರೊಬ್ಬ ಅಂಕಣಕಾರ, ಅವರೊಬ್ಬ ಸಂಗೀತ ಸಂಯೋಜಕ, ಅವರೊಬ್ಬ ಗಾಯಕ, ಅವರೊಬ್ಬ ಸೂಕ್ಷ್ಮ ಸಂವೇದನಾಶೀಲ ವಿಮರ್ಶಕ. ಹೀಗೆ ಅವರ ಭಾವನೆಗಳು ಏಳು ಸ್ತರಗಳಾಗಿ ನಮ್ಮ ಮುಂದಿದೆ. ನಾವದನ್ನು ಪರಿಗ್ರಹಿಸಬೇಕಾಗಿದೆ. ಯಾಕಂದರೆ ಕೇವಲ ಕತೆಗಾರ ಅಂತ ಮಾತ್ರ ನಾವು ಅವರನ್ನು ಅವರಿಗೆ ಮುದ್ರೆಯೊತ್ತಿದ್ರೆ ಸಾಲದು. ಈ ಎಲ್ಲ.
ಚಿಲ್ಲ ಅಂದ್ರೆ ಸಂಗೀತದಲ್ಲಿ ಒಂದು ತಪಸ್ಸು. ಸಂಗೀತ ಇರಲಿ, ಸಾಹಿತ್ಯ ಇರಲಿ, ಸೃಜನಶೀಲ ಕಲೆಗಳು, ಅದರಲ್ಲಿ ಪುನರಾವರ್ತನೆ, ಅದರ ಕುರಿತಾದ ನಿರಂತರ ಚಿಂತನೆ, ಅದರಲ್ಲೇ ಮುಳುಗಿರುವಿಕೆ ಇಲ್ಲದೆ ಅದು ಒಲಿಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಸಂಗೀತಗಾರರು, ಬರಹಗಾರರ ಮನೋಸ್ಥಿತಿ ಉಳಿದವರ ಮನೋಸ್ಥಿತಿಗಿಂತ ಭಿನ್ನವಾಗಿರ್ತದೆ. ಲೋಕ ವ್ಯವಹಾರಗಳಿಂದ ಅವರು ಸ್ವಲ್ಪ ದೂರ ಇರಬೇಕಾಗ್ತದೆ. ಜಾಕೀರ್ ಹುಸೇನ್ ರವರು ಚಿಲ್ಲ ಅಂದ್ರೆ ಏನು ಅಂತ ಹೇಳಿದ ವಿಡಿಯೋವನ್ನು ನಾನು ಹಾಕಿದ್ದೆ. ಆ ವಿಡಿಯೋದಲ್ಲಿ ಇದ್ದ ವಿಷಯ ಏನಂದ್ರೆ, ಚಿಲ್ಲ ಅಂತ ಹೇಳಿದ್ರೆ ಒಬ್ಬ ಸಂಗೀತಗಾರ ಇಡೀ ಜಗತ್ತಿನಿಂದ ನಲವತ್ತು ದಿನಗಳ ಕಾಲ ಬೇರ್ಪಟ್ಟು ಅತಿ ಅಲ್ಪ ಆಹಾರವನ್ನು ಮಾತ್ರ ಸೇವಿಸಿ ಹೊರಗಿನ ಜನರ ಯಾವುದೇ ಸಂಪರ್ಕ ಇಲ್ಲದೆ ಯಾವುದೋ ಒಂದು ರಾಗದ ಅಥವಾ ಯಾವುದೋ ಒಂದು ತಾಳದ ಸಾಧನೆಯಲ್ಲಿ ತೊಡಗಿಕೊಳ್ತಾನೆ ಗುರುಗಳ ನಿರ್ದೇಶನದಲ್ಲಿ. ಈ ಯಂತ್ರ ತಂತ್ರ ಮಂತ್ರ ಸಾಧನೆಗಳು ಇಲ್ವಾ, ಅದೇ ರೀತಿಯಲ್ಲಿ ಇದು ನಡೆಯುವಂತ ಒಂದು ಸಂಗೀತ ಸಾಧನೆ, ಒಂದು ತಪಸ್ಸು. ಆ ನಲವತ್ತು ದಿನಗಳ ಆ ನಿರಂತರತೆಯಲ್ಲಿ ಅವನು ತನ್ನ ಒಳಗೆ ಪಯಣಿಸ್ತಾನೆ. ತನ್ನ ಒಳಗೆ ಇರುವ ಸಂಗೀತದ ಕುರಿತಾಗಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ತಾನೆ ಅಭ್ಯಾಸದ ಮೂಲಕ, ಪುನರಾವರ್ತನೆಯ ಮೂಲಕ. ಅದು ಚಿಲ್ಲ. ಜಾಕೀರ್ ಹುಸೇನ್ ರವರು ಜಾಕೀರ್ ಹುಸೇನ್ ರವರಂತಹ ಒಬ್ಬ ತಬಲಾ ವಾದಕ ಇನ್ನೂ ಬರಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಅವರು ಅಂತಹ ಎರಡು ಚಿಲ್ಲ ಮಾಡಿದ್ದಾರೆ. ಆದ್ರಿಂದ ಚಿಲ್ಲ ಎಂಬುವಂಥದ್ದು ಅಂತಹ ಒಂದು ತಪಸ್ಸು.